ಓಂ ಶಾಂತಿ. ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ಮುರಳಿ ಬಾಪ್ದಾದ ಮಧುಬನ. ಮುರಳಿಯ ಹೆಡ್ಲೈನ್ಸ್ ಆಗಿದೆ. ಮಧುರ ಮಕ್ಕಳೇ, ದೇಹದ ಅಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಗಳು ಆಗಿ. ದೇಹಿ ಅಭಿಮಾನಿಗಳಿಗೆ ಈಶ್ವರಿಯ ಸಂಪ್ರದಾಯವರೆಂದು ಹೇಳಲಾಗುತ್ತದೆ. ಬಾಬಾ ಯಾವಾಗಲೂ ನಮಗೆ ತಿಳಿಸ್ತಾ ಇರ್ತಾರೆ, ದೇಹ ಅಭಿಮಾನ, ದೇಹಿ ಅಭಿಮಾನಿ ಮತ್ತು ಆತ್ಮ ಅಭಿಮಾನಿ, ಈ ಮೂರದ ಡಿಫರೆನ್ಸು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ದೇಹದ ಅಭಿಮಾನ ಅಂತಂದರೆ ನಾನು, ನನ್ನದು, ನನ್ನ ಪದವಿ, ನನ್ನ ವಸ್ತು, ನನ್ನ ಪದಾರ್ಥ, ಇದೆಲ್ಲವೂ ಸಹ ನಾನು, ನನ್ನದು ಅನ್ನೋದು ದೇಹದ ಅಭಿಮಾನ ಆಗತ್ತೆ. ದೇಹಿ ಅಭಿಮಾನಿ ಅಂತಂದರೆ ನಾನು ಆತ್ಮ ಅಂತ ತಿಳ್ಕೊಂಡು ಈ ಕರ್ಮೇಂದ್ರಿಯಗಳ ಮೂಲಕ, ಅಂದರೆ ಈ ಶರೀರದ ಮೂಲಕ ಪ್ರತಿಯೊಂದು ಕಾರ್ಯವನ್ನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳೋದು ದೇಹಿ ಅಭಿಮಾನಿ. ಇವಾಗ ನಾವು ಸದಾ ಒಂದೇ ಕಡೆ ಕುತ್ಕೊಂಡು ಆತ್ಮ ಅಭಿಮಾನಿ ಆಗೋಕ್ಕಾಗಲ್ಲ. ಕುತ್ಕೊಂಡು ನಾವು ಆತ್ಮ ಅಭಿಮಾನಿ ಆಗ್ಬೋದು. ನಡೀತಾ ಓಡಾಡ್ತಾ ನಾವು ಆತ್ಮ ಅಭಿಮಾನಿಯಲ್ಲಿ ರೀತಿಯಲ್ಲಿ ಇರೋಕ್ಕಾಗೋದಿಲ್ಲ. ಯಾಕಂದರೆ ಆ ಕರ್ಮೇಂದ್ರಿಯಗಳು ಯೂಸ್ ಆಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ. ಅವಾಗ ನಾವು ಆತ್ಮ ಅಭಿಮಾನಿ ಆಗಬೇಕು ಅಂದರೆ ದೇಹ ಭಿನ್ನ, ದೇಹ ಮತ್ತು ಆತ್ಮ ಭಿನ್ನದ ಸ್ಥಿತಿಯಲ್ಲಿ ನಾವು ಇರಬೇಕು. ಅದೇ ನಾವು ದೇಹಿ ಅಭಿಮಾನಿ ಅಂತಂದರೆ ನಾನು ಆತ್ಮ ಈ ಶರೀರದ ಮೂಲಕ ಪ್ರತಿಯೊಂದು ಕಾರ್ಯವನ್ನು ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನಡೆಯೋದಕ್ಕೆ ದೇಹಿ ಅಭಿಮಾನಿ ಅಂತ ಹೇಳ್ತಾರೆ. ಯಾವಾಗ ಈ ರೀತಿಯಲ್ಲಿ ಇರ್ತಾರೋ ಅವರು ಈಶ್ವ ಈಶ್ವರಿಯ ಸಂಪ್ರದಾಯದವರು ಆಗಿರ್ತಾರೆ. ಸದಾ ನಾನು ಆತ್ಮ ಆಗಿದ್ದೀನಿ, ಎಲ್ಲ ಕರ್ಮೇಂದ್ರಿಯಗಳು ಇನ್ಸ್ಟ್ರೂಮೆಂಟ್ ಆಗಿದೆ, ಯೂಸ್ ಮಾಡ್ಕೊತಾ ಇದ್ದೀನಿ ಅಂತ ಅಂದ್ಕೊಂಡು ನಡೀತಾ ಇರ್ತಾರಲ್ಲ, ಅಂಥವ್ರು ಈಶ್ರಿ ಈಶ್ವರಿಯ ಸಂಪ್ರದಾಯದವರು ಆಗಿದ್ದಾರೆ ಅಂತ ಇಲ್ಲಿ ಹೆಡ್ಲೈನ್ಸಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಪ್ರಶ್ನೆಯಾಗಿದೆ, ನೀವು ಮಕ್ಕಳು ಈಗ ಯಾವ ಸತ್ಸಂಗ ಮಾಡುತ್ತೀರೋ ಇದು ಅನ್ಯ ಸತ್ಸಂಗಗಳಿಗಿಂತ ಭಿನ್ನವಾಗಿದೆ ಏಕೆ? ಬಾಬಾ ಹೇಳ್ತಾ ಇದ್ದಾರೆ, ಇಲ್ಲಿ ನಾವೆಲ್ಲ ಮಕ್ಕಳು ಸತ್ಸಂಗದಲ್ಲಿದ್ದೀವಿ, ಅಂದರೆ ಒಳ್ಳೆಯ ಸಂಘ. ಮತ್ತು ಬೇರೆ ಸತ್ಸಂಗಗಳು ಇದ್ದಾವೆ, ಭಜನೆಗಳು ಮಾಡ್ತಾ ಇರ್ತಾರೆ, ಆಮೇಲೆ ದೇವಸ್ಥಾನಗಳಲ್ಲಿ ಮಂತ್ರ ಉಪದೇಶ ಮಂತ್ರಗಳನ್ನ ಹೇಳ್ತಾ ಇರ್ತಾರೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು. ಆ ರೀತಿಯಲ್ಲಿ ಭಿನ್ನ ಭಿನ್ನ ರೀತಿಯಾದ ಸತ್ಸಂಗಗಳು ಇದ್ದಾವೆ. ಆದರೆ ನಾ ಇದಕ್ಕಿಂತ ಆ ಸತ್ಸಂಗಗಳಿಗಿಂತ ನಮ್ಮದು ಭಿನ್ನ ಆಗಿದೆ. ಅದು ಹೇಗೆ ಅಂತ ಪ್ರಶ್ನೆಯಾಗಿದೆ. ಇದೊಂದು ಸತ್ಸಂಗವಾಗಿದೆ. ಇಲ್ಲಿ ನೀವು ಆತ್ಮ ಮತ್ತು ಪರಮಾತ್ಮನ ಜ್ಞಾನವನ್ನು ಕೇಳುತ್ತೀರಿ. ಇಲ್ಲಿ ವಿದ್ಯೆ ಇದೆ, ಗೌ ಗುರಿ ಉದ್ದೇಶವು ಗುರಿ ಧ್ಯೇಯವು ಸಮ್ಮುಖದಲ್ಲಿ ಇದೆ. ಅನ್ಯ ಸತ್ಸಂಗದಲ್ಲಿ ವಿದ್ಯೆಯೂ ಇರುವುದಿಲ್ಲ, ಯಾವುದೇ ಗುರಿ ಧ್ಯೇಯವೂ ಇಲ್ಲ.
ಇಲ್ಲಿ ತಂದೆ ಉತ್ತರದಲ್ಲಿ ತಿಳಿಸ್ತಾ ಇದ್ದಾರೆ, ಇದೊಂದು ಸತ್ಸಂಗ, ಒಳ್ಳೆಯ ಸಂಘ ಆಗಿದೆ. ಈ ಸತ್ಸಂಗದಲ್ಲಿ ನಾನು ಯಾರು ಅಂತ ತಿಳ್ಕೊತೀವಿ, ನನ್ನ ತಂದೆ ಯಾರು ಅಂತ ತಿಳ್ಕೊತೀವಿ, ಪರಮಾತ್ಮ. ನಾವು ಆತ್ಮ ಮತ್ತು ಪರಮಾತ್ಮದ ಜ್ಞಾನವನ್ನ ಚೆನ್ನಾಗಿ ತಿಳ್ಕೊತೀವಿ. ಇಲ್ಲಿ ನಾವು ಓದ್ತಾ ಇದ್ವಿ, ಪ್ರತಿಯೊಬ್ಬರೂ ಸಹ ಓದ್ತಾ ಇದ್ವಿ. ಸಣ್ಣ ಮಕ್ಕಳಿಂದ ಹಿಡಿದು ಏಜ್ ಆಗಿರ್ತಾರಲ್ಲ ಅವರೂ ಸಹ ಓದ್ತಾರೆ, ವಿದ್ಯಾವಂತರು ಓದ್ತಾರೆ, ಅವಿದ್ಯಾವಂತರು ಓದ್ತಾರೆ, ಬಡವರು ಓದ್ತಾರೆ, ಶ್ರೀಮಂತರು ಓದ್ತಾರೆ. ಇದು ಸಹ ಸಂಪೂರ್ಣವಾದ ವಿದ್ಯೆಯಾಗಿದೆ ಇಲ್ಲಿ. ಆಮೇಲೆ ಇಲ್ಲಿ ನಮಗೆ ಗುರಿ ಮತ್ತು ಧ್ಯೇಯ ಇದೆ. ಯಾವುದು ಗುರಿ ಇದೆ ನಮಗೆ? ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಳ್ಳುವಂಥದ್ದು, ಆಮೇಲೆ ಸತ್ಯುಗದಲ್ಲಿ ಹೋಗುವಂಥದ್ದು, ಈ ಆಮೇಲೆ ಪರಮಾತ್ಮನ ಶ್ರೀಮತ ಏನು ತಂದೆ ಶ್ರೀಮತವನ್ನ ಕೊಡ್ತಾರೋ ಅದರ ಅಂತೆ ನಾವು ನಡೆಯುವಂಥದ್ದು, ಇದೆಲ್ಲವೂ ಸಹ ನಮ್ಮ ಸಮ್ಮುಖದಲ್ಲಿ ಕೂತಿದೆ. ಹಾಗಾಗಿ ಅನ್ಯ ಸತ್ಸಂಗಕ್ಕಿಂತ ಇದು ಭಿನ್ನ ಆಗಿದೆ ಅಂತ ಹೇಳ್ತಾರೆ. ಆದರೆ ಆ ಸತ್ಸಂಗದಲ್ಲಿ ಭಜನೆಗಳನ್ನ ಮಾಡ್ತಾರೆ, ಆಮೇಲೆ ಮಂತ್ರ ಉಪದೇಶಗಳನ್ನ ಮಾಡ್ತಾರೆ, ಮಂತ್ರಾದಿಗಳನ್ನ ಹೇಳ್ತಾರೆ, ಹರಿಕತೆಗಳನ್ನ ಹೇಳ್ತಾರೆ, ಈ ರೀತಿ ಭಿನ್ನ ಭಿನ್ನ ರೀತಿಯಲ್ಲಿ ಹೇಳ್ತಾರೆ. ಆದರೆ ಅವ್ರಿಗೆ ಯಾವುದೇ ರೀತಿಯಾದ ಗುರಿ ಉದ್ದೇಶ ಇರೋದಿಲ್ಲ. ಅವರು ಕೇಳ್ತಾರೆ ಮತ್ತು ಆ್ಯಸ್ it is ಬಂದ್ಬಿಡ್ತಾರೆ. ಆದರೆ ನಾವು ಇಲ್ಲಿ ಸಂಪೂರ್ಣವಾದ ವಿಕಾರಗಳನ್ನ ಬಿಡ್ತೀವಿ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರವನ್ನು ಬಿಡ್ತೀವಿ. ಆಮೇಲೆ ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊತೀವಿ. ಈ ರೀತಿಯಲ್ಲಿ ಈ ಸಂಘದಲ್ಲಿ ಇರುತ್ತೆ. ಆದರೆ ಆ ಸಂಘದಲ್ಲಿ ಈ ರೀತಿಯಲ್ಲಿ ಇರೋದಿಲ್ಲ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇರ್ತಾರೆ. ಮತ್ತು ನಾವು ಇಲ್ಲಿ ಯಥಾರ್ಥವಾಗಿ ಆತ್ಮ ಯಾರು, ಪರಮಾತ್ಮ ಯಾರು, ನನ್ನ ಮನೆ ಯಾವುದು, ಅದನ್ನೆಲ್ಲವನ್ನ ಇಲ್ಲಿ ನಾವು ಚೆನ್ನಾಗಿ ಅರ್ಥಕೊಳ್ತೀವಿ ಈ ಸತ್ಸಂಗದಲ್ಲಿ. ಅವ್ರಿಗೆ ಇದು ಯಾವ್ದ್ರದ್ದು ಸಹ ಅರಿವು ಇರೋದಿಲ್ಲ. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಒಬ್ಬ ತಂದೆಯ ಶ್ರೇಷ್ಠ ಮತದಂತೆ ನಡೆದು ಮನುಷ್ಯರಿಂತ ದೇವತೆಗಳು ಆಗಬೇಕಾಗಿದೆ. ಈ ಸೌಭಾಗ್ಯದ ಸಂಗಮ ಯುಗದಲ್ಲಿ ಸ್ವಯಂನನ್ನು ಪುರುಷೋತ್ತಮ ಪಾರಸ ಬುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಿ ತಂದೆ ನಮಗೆ ಏನು ಡೈರೆಕ್ಷನ್ನ ಕೊಡ್ತಾರಲ್ಲ, ಆ ಆ ಡೈರೆಕ್ಷನ್ ಏನಾಗಿದೆ, ತುಂಬ ಶ್ರೇಷ್ಠವಾಗಿದೆ, ಹೈಯೆಸ್ಟ್ ಹೈಯೆಸ್ಟ್ ಮತ ಆಗಿದೆ ಇದು. ಇದರಿಂದ ನಮಗೇನಾಗಬೇಕು, ಆ ಮನುಷ್ಯರಿಂದ ದೇವತೆಗಳು ಆಗ್ತಾ ಇದ್ವಿ. ನಮ್ಮನ್ನು ಯಾವಾಗ ನಮ್ಮಲ್ಲಿ ಒಳ್ಳೆ ಗುಣಗಳು ನಮ್ಮಲ್ಲಿ ಧಾರಣೆ ಆಗುತ್ತೋ, ದೈವಿ ಗುಣಗಳು ಧಾರಣೆ ಆಗುತ್ತೋ, ಆವಾಗ ನಾವು ದೇವತೆಗಳು ಆಗ್ತೀವಿ. ಯಾವಾಗ ನಾವು ವಿಕಾರದಲ್ಲಿರ್ತೀವೋ ಆವಾಗ ನಾವು ಆ್ಯಸ್ it is ಮನುಷ್ಯರು ರೀತಿಯಲ್ಲಿ ಇರ್ತೀವಿ. ಹಾಗಾಗಿ ನಾವು ಅವರ ಡೈರೆಕ್ಷನ್ ಅಂತ ನಡೆದು ಎಲ್ಲ ವಿಕಾರಗಳನ್ನ ತೆಗೆದು ನಾವು ದೈವಿ ಗುಣಗಳನ್ನ ಧಾರಣೆ ಮಾಡ್ಕೋಬೇಕು. ಈ ಒಂದು ಸೌ ಈ ಒಂದು ಸೌಭಾಗ್ಯ ದ ಸಂಗಮ ಯುಗವಾಗಿದೆ. ಆ ಈ ನಮಗೆ ಈ ರೀತಿಯಲ್ಲಿ ನಮಗೆ ಯಾವುದೇ ರೀತಿಯಾದ ಸಂಗಮ ಯುಗ ಸಿಗೋದಿಲ್ಲ. ಅದಕ್ಕೆ ಇದನ್ನ ಸೌಭಾಗ್ಯ ಅಂತ ಹೇಳ್ತಾ ಇದ್ದಾರೆ. ಆ ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಜೊತೆಗಿದ್ದು ನಾವು ಸಂಪೂರ್ಣವಾಗಿ ಪುರುಷ ಉತ್ತಮ ಆಗ್ಬೇಕು, ಅಂದ್ರೆ ಆತ್ಮ ಉತ್ತಮ ಆಗ್ತಾ ಹೋಗ್ಬೇಕು. ಮತ್ತೆ ಒಳ್ಳೆಯ ಬುದ್ಧಿ, ಪಾರಸ್ ಬುದ್ಧಿ ಅವರು ಆಗ್ಬೇಕು. ಅವಾಗ ಏನಾಗ್ತೀವಿ ನಾವು? ದೈವಿ ದೇವತಾ ಸ್ವರೂಪರು ಆಗ್ತೀವಿ, ದೇವಿ ಕುಲದವರು ಆಗ್ತೀವಿ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಎರಡನೇ ಪಾಯಿಂಟಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಏಳು ದಿನಗಳ ಬಟ್ಟಿಯಲ್ಲಿ ಕುಳಿತು ಪತಿತ ಬುದ್ಧಿಯನ್ನು ಪಾವನ ಬುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಸತ್ಯ ತಂದೆಯಿಂದ ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಿ ನರನಿಂದ ನಾರಾಯಣರಾಗಬೇಕಾಗಿದೆ. ತಂದೆ ಹೇಳ್ತಾ ಇದ್ದಾರೆ, ಏಳು ದಿನದ ಕೋರ್ಸ್ನ ಕೊಡ್ತಾರೆ. ಆ ಆ ಏಳು ದಿನದ ಕೋರ್ಸಲ್ಲಿ ಸಂಪೂರ್ಣವಾಗಿ ನಾವು ಕುತ್ಕೋಬೇಕು. ಅಲ್ಲಿ ಫಸ್ಟು ನಮಗೆ ಏಳು ದಿನದ ಕೋರ್ಸಲ್ಲಿ ಫಸ್ಟು ನಮಗೆ ತಿಳಿಸೋದೇ ಏನು ಅಂತಂದರೆ, ನಾನು ಯಾರು ಅನ್ನೋದು ತಿಳಿಸ್ತಾರೆ. Who I am ಅಂತ, ನಾನು ಆತ್ಮ ಆಗಿದ್ದೀನಿ ಅನ್ನೋದು ತಿಳಿಸ್ತಾರೆ. ಅದನ್ನು ಭಿನ್ನ ಭಿನ್ನ ರೀತಿಯಲ್ಲಿ ತಿಳಿಸ್ತಾರೆ. ಶರೀರ ಹೇಗೆ ಭಿನ್ನ, ಆತ್ಮ ಏನು, ಆತ್ಮ ಅವಿನಾಶಿಯಾಗಿದೆ, ಆತ್ಮ ಎಲ್ಲಿಂದ ಬರುತ್ತೆ, ಆತ್ಮಕ್ಕೆ ಇಲ್ಲಿ ಯಾಕೆ ನಾವು ಪಾತ್ರವನ್ನು ಮಾಡೋಕ್ಕೆ ಬರ್ತೀವಿ ಅನ್ನೋದನ್ನು ನಾವು ಫಸ್ಟ್ ದಿನದ ಕೋರ್ಸಲ್ಲಿ ತಿಳ್ಕೊತೀವಿ. ಆ ರೀತಿಯಲ್ಲಿ ಏಳು ದಿನದ ಕೋರ್ಸ್ ನಡೆಯುತ್ತೆ. ಆ ಕೋರ್ಸಲ್ಲಿ ನಾವು ಪತಿತ ಬುದ್ಧಿ ಏನಾಗಿರ್ತೀವೋ ಸಂಪೂರ್ಣವಾಗಿ ನಾವು ಪಾವನರು ಆಗ್ತಾ ಹೋಗ್ತೀವಿ. ಯಾವಾಗ ಈ ಕೋರ್ಸ್ನ ತೆಗೆದುಕೊಂಡ ನಂತರ ಪಾವನರು ಆಗ್ತಾ ಹೋಗ್ತೀವಿ. ಸತ್ಯ ತಂದೆಯಿಂದ ನಾವು ಸತ್ಯವಾದ ತಂದೆ ಯಾರಾಗಿದ್ದಾರೆ? ಆ ಬಿಂದು ಸ್ವರೂಪ ಪರಮಪಿತ ಪರಮಾತ್ಮ ಆಗಿದ್ದಾರೆ. ಅವರಿಂದ ನಾವು ಮುರಳಿಯ ಮೂಲಕ ಸತ್ಯನಾರಾಯಣನ ಸತ್ಯಕಥೆಯನ್ನ ನಾವು ಕೇಳ್ತಾ ಇದ್ದೀವಿ. ಈ ಮುರಳಿಯನ್ನ ಕೇಳ್ತಾ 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 ನಾವು ನರನಿಂದ ನಾರಾಯಣರು ಆಗ್ತೀವಿ. ನರ ಅಂದ್ರೆ ಆ ಮನುಷ್ಯರಿಂದ ಮತ್ತು ನಾರಾಯಣಲ್ಲಿರ್ತಾರೆ, ದೇ ಸತ್ಯುಗದಲ್ಲಿ ಇರ್ತಾರೆ. ಹಾಗಾಗಿ ಅವರು ದೇವತಾ ಸ್ವರೂಪರಾಗಿರ್ತಾರೆ. ಆ ರೀತಿಯಲ್ಲಿ ನಾವು ಸಹ ದೇವತಾ ಸ್ವರೂಪರು ಆಗ್ತಾ ಹೋಗ್ತೀವಿ, ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಂಡು ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ವರದಾನ ಆಗಿದೆ, ಪ್ರತಿ ಖಜಾನೆಯನ್ನು ತಂದೆಯ ಸೂಚನೆಯ ಅನುಸಾರ ಕಾರ್ಯದಲ್ಲಿ ತೊಡಗಿಸುವಂತಹ ಪ್ರಾಮಾಣಿಕರು ಮತ್ತು ನಂಬಿಕಸ್ಥ ಭವ. ಬಾಬಾ ಹೇಳ್ತಾ ಇದ್ದಾರೆ, ಇಲ್ಲಿ ನಮ್ಮ ಪ್ರತಿಯೊಂದು ಖಜಾನೆಯೂ ಸಹ ನಾವು ತಂದೆಯ ಸೂಚನೆಯಂತೆಯೇ ನಡಿಬೇಕು. ಯಾವತ್ತೂ ಸಹ ನಮ್ಮ ಕಾರ್ಯಕ್ಕೆ ತ ತೆಗೆದುಕೊಂಡು ಹೋಗಬಾರ್ದು. ನಮಗೆ ತಂದೆಯಿಂದ ಅನೇಕ ಖಜಾನೆಗಳು ಪ್ರಾಪ್ತಿಯಾಗಿದೆ. ಅದರಲ್ಲಿ ಸಮಯ, ವಾಣಿ, ಕರ್ಮ, ಶ್ವಾಸ, ಸಂಕಲ್ಪ ಇವೆಲ್ಲವೂ ಸಹ ಪರಮಾತ್ಮನಿಂದ ಬಂದಿರುವ ಸಿಕ್ಕಿರುವಂತಹ ಖಜಾನೆ ಆಗಿದೆ. ಈ ಎಲ್ಲ ಖಜಾನೆಯನ್ನ ನಾವು ಸಂಪೂರ್ಣವಾಗಿ ತಂದೆಯ ತಂದೆ ಏನು ಡೈರೆಕ್ಷನ್ ಕೊಡ್ತಾರೋ ಆ ರೀತಿಯಲ್ಲಿ ನಾವು ಪ್ರತಿಯೊಂದನ್ನು ಸಹ ಕಾರ್ಯಕ್ಕೆ ತೊಡಗಿಸ್ಬೇಕು. ಅವರ ಸೂಚನೆ ಇಲ್ಲದೆ, ಅವರ ಸೂಚನೆ ಇಲ್ಲಂದ್ರೆ ಅವ್ರಿಗೆ ಏನೂ ಹೇಳದೆ, ಏನು ಇನ್ಫಾರ್ಮೇಷನ್ ಹೇಳದೇನೆ ನಾವು ಬಳಸಬಾರ್ದು. ನಮ್ಮ ಸಮಯವನ್ನು ಮತ್ತು ನಮ್ಮ ಮಾತನ್ನು ಮತ್ತು ನಮ್ಮ ಕರ್ಮವನ್ನು, ನಮ್ಮ ಶ್ವಾಸವನ್ನು ಹಾಗೂ ನಮ್ಮ ಸಂಕಲ್ಪವನ್ನು ಅನ್ಯರ ಮಾತುಗಳಲ್ಲಿ, ಆಮೇಲೆ ಸಂಘ ದೋಷದಲ್ಲಿ ಸಿಕ್ಕಾಕೊಂಡು ವ್ಯರ್ಥವನ್ನು ನಾವು ಕಳೆಯೋದಾಗಿರ್ಬೋದು. ಸಮಯವನ್ನು ಅಲ್ಲಿ ಯಾರೋ ಸಿಕ್ಕರು ಅಂದ್ಬಿಟ್ಟು ಅವರ ಬಗ್ಗೆ ಏನೋ ಮಾತಾಡ್ತಾ ಕೂತ್ಕೊಳೋದು, ಆಮೇಲೆ ಬರರ ಆಮೇಲೆ ಪರ ಯಾರು ಏನು ಹೇಳಿರ್ತಾರೆ ಅದರಂತೆ ನಾವು ನಡೆಯುವಂಥದ್ದು. ಪರಮತ ಶ್ರೀಮತ ಏನು ಕೊಟ್ಟಿದ್ದಾರೆ ತಂದೆ, ಶ್ರೀಮತ ಕೊಟ್ಟಿದ್ದಾರಲ್ವ, ಈ ನೀವು ಇದೇ ರೀತಿಯಲ್ಲಿ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲ ಮಲಗೋ ತನಕನೂ ಸಹ ನಮಗೆ ಪ್ರತಿಯೊಂದು ಡೈರೆಕ್ಷನ್ನ ಕೊಟ್ಟಿದ್ದಾರೆ. ಯಾವ ರೀತಿಯಾದ ಮತದಲ್ಲಿ ನಡಿಬೇಕು ಅಂತ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಆದರೆ ನಾವು ಅದು ಬಿಟ್ಟು ಬೇರೆ ಯಾರೋ ಈ ರೀತಿಯಲ್ಲಿ ಹೇಳಿದ್ರು ಅಂತಂದ್ಬಿಟ್ಟು ನಾವು ಪರಮತದಲ್ಲಿ ಹೋಗ್ಬಿಡ್ತೀವಿ. ಅವಾಗ ಅನ್ಯರ ಮತ ಆಯಿತು. ಅದರಲ್ಲೇನಾರ ಹೋಗಿ ನಾವು ಕರ್ಮವನ್ನು ಮಾಡಿದ್ರೆ, ಆಮೇಲೆ ಸಂಘ ದೋಷದಲ್ಲಿ ಸಿಕ್ಕಾಕೊಂಡು ಯಾರೋ ಏನೋ ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರ ಜೊತೆಗೆ ಸೇರಿಕೊಂಡು ನಾವು ಅವ್ರ ಹಾಗೇನೆ ಮಾತಾಡೋವಂಥದ್ದು, ಅಥವಾ ಎಲ್ಲರ ಸುಮ್ಮನೆ ಸುತ್ತಾಡೋಕ್ಕೆ ಹೋಗುವಂಥದ್ದು. ಈ ರೀತಿಯಲ್ಲಿ ಏನಾಗುತ್ತೆ, ಕಾಲ ಸುಮ್ಮನೆ ವೇಸ್ಟ್ ಆಗ್ತಾ ಹೋಗುತ್ತೆ, ಸಮಯ ವೇಸ್ಟ್ ಆಗುತ್ತೆ, ಆಮೇಲೆ ನಮ್ಮ ಸಂಕಲ್ಪಗಳು ವೇಸ್ಟ್ ಆಗುತ್ತೆ, ಕರ್ಮನೂ ವೇಸ್ಟು, ಆಮೇಲೆ ಆಮೇಲೆ ನಾವು ಹಾಗೆ ಮಾತಾಡ್ತೀವಿ, ವಾಣಿನೂ ವೇಸ್ಟು, ಎಲ್ಲವೂ ಸಹ ವೇಸ್ಟ್ ಆಗಿಬಿಡತ್ತೆ. ಈ ರೀತಿಯಲ್ಲಿ ನಾವು ನಮ್ಮ ಅವ್ರ ತಂದೆ ಏನು ಕೊಟ್ಟಿದ್ದಾರೋ ಖಜಾನೆನ ಈ ರೀತಿಯಲ್ಲಿ ವೇಸ್ಟ್ ಮಾಡಿಬಿಡ್ತೀವಿ. ನಾವು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ವ, ಚಿಂತನೆಯನ್ನು ಮಾಡಬೇಕಲ್ವ. ನಮ್ಮ ಬಗ್ಗೆ ಚಿಂತನೆ ಹೇಗೆ ಮಾಡೋದು, ನಾನು ಯಾರು ಅಂತ ತಿಳ್ಕೊಳೋದು, ನನ್ನ ಕರ್ತವ್ಯಗಳೇನು ಅಂತ ತಿಳ್ಕೊಳೋದು, ಅದರ ಪ್ರತಿಯಾಗಿ ನಾವು ಯಾವ ರೀತಿಯಲ್ಲಿ ನಾವು ಹೋಗಬೇಕು ಅಂತ ತಿಳ್ಕೊಳೋಂಥದ್ದು. ನನ್ನಲ್ಲಿ ಏನಾರ ಒಂದು ಬಲಹೀನತೆ ಇತ್ತು ಅಂತಂದರೆ ಆ ಬಲಹೀನತೆಯನ್ನು ಹೇಗೆ ತೆಗೆದು ಹಾಕಬೇಕು ಅನ್ನುವಂಥದ್ದು ಮನನ ಚಿಂತನೆ ಮಾಡುವಂಥದ್ದು. ಆಮೇಲೆ ಬಾಬಾ ನಮಗೆ ಮುರಳಿಯ ಮೂಲ ಮುರಳಿಯನ್ನು ತಿಳಿಸಿರ್ತಾರೆ. ಆ ಮುರಳಿಯ ಪಾಯಿಂಟ್ಸ್ಗಳನ್ನು ಒಂದು ಐದು ಅಥವಾ ಹತ್ತು ಪಾಯಿಂಟ್ಸ್ಗಳನ್ನ ದಿನ ಮೆಲುಕು ಹಾಕುವಂಥದ್ದು. ಈ ರೀತಿಯಲ್ಲಿ ಮಾಡಿದಾಗ ನಮ್ಮ ಸ್ವಚಿಂತನೆಯನ್ನು ಮಾಡ್ತಾ ಇದ್ದಾಗ ನಾವು ಸಹ ಪರಿವರ್ತನೆ ಆಗ್ತೀವಿ, ಹಾಗೆ ಅನ್ಯರನ್ನು ಪರಿವರ್ತನೆ ಮಾಡ್ತೀವಿ, ಮತ್ತು ನಮ್ಮ ವೈಬ್ರೇಷನು ಸಹ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾ ಇದ್ದಾರೆ, ಇಲ್ಲಿ ನನ್ನ ನಾನೇನು ಖಜಾನೆಯನ್ನು ಕೊಟ್ಟಿದ್ದೀನಲ್ಲ, ಆ ಖಜಾನೆಯನ್ನು ನೀವು ನನ್ನ ಸೂಚನೆ ಇಲ್ಲದೆ ನೀವು ಯೂಸ್ ಮಾಡಬಾರ್ದು ಅಂತ, ಅಂದರೆ ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡಬಾರ್ದು.
ಯಾರು ಆ ರೀತಿಯಲ್ಲಿ ಇಷ್ಟದ ಪ್ರಕಾರ ಮಾಡ್ತಾರೋ ಅವರು ನಂಬಿಕ ಅಸ್ತ್ರಲ್ಲ, ಆಮೇಲೆ ಅವರು ಪ್ರಾಮಾಣಿಕರು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಂದೆ ಹೇಳ್ತಿದ್ರೆ, ಏನೆಲ್ಲ ಖಜಾನೆಗಳನ್ನ ಕೊಟ್ಟಿದ್ದೀನೋ ಅದನ್ನೆಲ್ಲ ವಿಶ್ವ ಕಲ್ಯಾಣಕ್ಕಾಗಿ ಆ ವಿಶ್ವ ಕಲ್ಯಾಣಕ್ಕಾಗಿ ನಮಗೆ ಸಿಕ್ಕಿರುವಂಥದ್ದು. ಆ ಆ ಖಜಾನೆಗಳನ್ನು ನಾವು ವಿಶ್ವ ಕಲ್ಯಾಣಕ್ಕಾಗಿಯೇ ನಾವು ಅದನ್ನು ಯೂಸ್ ಮಾಡಬೇಕು. ಆವಾಗ ನೀವು ಪ್ರಾಮಾಣಿಕರು ಆಗ್ತೀರಾ, ನಂಬಿಕಸ್ಥರು ಆಗ್ತೀರಾ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸ್ಲೋಗನ್ ಆಗಿದೆ, ಅಪೋಸಿಷನ್ ಮಾಯೆ ಜೊತೆ ಮಾಡಿ ಹೊರತು ದೈವ ಪರಿವಾರದೊಂದಿಗೆ ಅಲ್ಲ. ಅಪೋಸಿಷನ್ ಅಂದರೆ ನಾವು ವಿರುದ್ಧ ಮಾಡುವಂಥದ್ದು. ನಾವು ಯಾವಾಗಲೂ ನಾವು ಫೈಟ್ ಮಾಡಬೇಕಾಗಿರೋದು, ವಿರುದ್ಧ ಮಾಡಬೇಕಾಗಿರೋದು ಯಾರ ಜೊತೆಗೆ? ಮಾಯೆ ಜೊತೆಗೆ ಮಾಡಬೇಕಾಗಿದೆ. ಅಲ್ಲಲ್ಲಿ ಅನೇಕ ಅಸೂಯೆ ಇರ್ಬೋದು, ಯಾರನ್ನ ನೋಡಿದ ತಕ್ಷಣವೇ ನನಗೆ ಅಸಹ್ಯ ಆಗಲ್ಲ ಆಗ್ಬೋದು, ಅವರ ಮಾತುಗಳು ನಂಗೆ ಇಷ್ಟ ಆಗಲ್ಲ ಆಗ್ಬೋದು. ಈ ರೀತಿಯಲ್ಲಿ ನಮಗೆ ಆಗ್ತಾ ಇರುತ್ತೆ. ಅದೆಲ್ಲವೂ ಸಹ ನನ್ನಲ್ಲಿ ಇರುವಂತಹ ಒಂದು ಅವಗುಣ ಆಗಿರುತ್ತೆ. ಆ ಗುಣವನ್ನು ನಾವು ಹೇಗೆ ತೆಗಿಬೇಕು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಿ ಮಾಯೆ ಜೊತೆಗೆ ನಾವು ಫೈಟ್ ಮಾಡಬೇಕು. ಅದು ಬಿಟ್ಟು ದೈವಿ ಪರಿ ಪರಿವಾರದಲ್ಲಿ ಯಾರೋ ಏನೋ ಅಂದರು, ಯಾರೋ ಏನೋ ಮಾತಾಡಿದ್ರು, ಅಥವಾ ಅವರ ಮತ್ತಂತೆ ನಡಿ ನಡ್ ನಡೀತಾ ಇದ್ದಾರೆ ಅಂತೆಲ್ಲ ನಾವು ಅನ್ಯರನ್ನು ನೋಡಿದಾಗ ನಾವು ಅವ್ರ ಜೊತೆಗೆ ಏನು ಮಾಡೋಕೆ ಹೋಗ್ತೀವಿ, ಫೈಟ್ ಮಾಡೋಕೆ ಹೋಗ್ತೀವಿ, ಈ ರೀತಿ ಅಲ್ಲ ಆ ರೀತಿ ಅಂತ ಅಂದ್ಬಿಟ್ಟು. ಆಮೇಲೆ ಅದನ್ನೇ ಎಲ್ಲರಿಗೂ ಸ್ಪ್ರೆಡ್ ಮಾಡೋಕ್ತಾ ಹೋಗ್ತೀವಿ. ಅವಾಗ ಏನಾಯಿತು, ಸಮಯ ವೇಸ್ಟ್ ಆಯಿತು, ಸಂಕಲ್ಪ ವೇಸ್ಟ್ ಆಯಿತು, ಎಲ್ಲ ಸಂಕ ಎಲ್ಲವೂ ಸಹ ವೇಸ್ಟ್ ಆಗ್ತಾ ಹೋಯಿತು ಅಲ್ವಾ? ಅದ್ರ ಬದಲು ನಾವೇನು ಮಾಡಬೇಕು, ನನಗೆ ಬಂದಿರುವಂತಹ ಮಾಯೆಯನ್ನು ಹೇಗೆ ಅದರ ಜೊತೆಗೆ ನಾನು ಫೈಟ್ ಮಾಡಿ ನಾನು ಮುಂದೆ ಬರಬೇಕು, ಈ ಸಂಗಮ ಯುಗದಲ್ಲಿ ನನ್ನ ನನ್ನಲ್ಲಿರುವಂತಹ ಅವಗುಣಗಳನ್ನ ಹೆಂಗೆ ತೆಗಿಬೇಕು, ನಾನು ದೈವಿ ಗುಣಗಳನ್ನ ಹೇಗೆ ಪ್ರಾಪ್ತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು. ಈ ಪರಿವಾರದೊಳಗೆ ಪರಿವಾರದ ಜೊತೆಗೆ ನೀವು ಫೈಟ್ ಮಾಡಬೇಡಿ, ಅಪೋಸಿಷನ್ ಮಾಡ್ಕೋಬೇಡಿ. ಪರಿವಾರ ಜೊತೆಗೆ ನಾವು ಸದಾ ಏನಾಗಿರಬೇಕು, ಹಾಗೂ ಸಹಯೋಗಿಗಳಾಗಿರಬೇಕು. ಯಾವಾಗ ನಾವು ಸಹಯೋಗಿಗಳಾಗ್ತೀವೋ ಅದರಿಂದನೂ ಸಹ ನಮಗೆ ಸರ್ಟಿಫಿಕೇಟ್ ಸಿಗುತ್ತಲ್ವಾ? ಸೊ ಅದಕ್ಕೋಸ್ಕರ ನಾವು ಸದಾ ಎಲ್ಲರ ಜೊತೆಗೂ ದೈವಿ ಪರಿವಾರ ಜೊತೆಗೆ ಸಹಯೋಗಿಗಳಾಗಿ ಇರಬೇಕು ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರು ಆಗಿ. ಎಲ್ಲ ಆತ್ಮಗಳು ಒಂದೇ ಬೇಹದ್ದಿನ ಪರಿವಾರದವರು ಆಗಿದ್ದೇವೆ. ತಮ್ಮ ಪರಿವಾರ ಯಾವುದೇ ಆತ್ಮ ವರದಾನಗಳಿಂದ ವಂಚಿತರು ಆಗಬಾರದು. ಇಂತಹ ಉಮಂಗ ಉತ್ಸಾಹದ ಶ್ರೇಷ್ಠ ಸಂಕಲ್ಪ ಹೃದಯದಿಂದ ಸದಾ ಇರಲಿ. ತಮ್ಮ ಪ್ರವೃತ್ತಿಯಲ್ಲಿ ಬ್ಯುಸಿ ಇರಬೇಡಿ. ಬೇಹದ್ದಿನ ಸ್ಟೇಜ್ನ ಮೇಲೆ ಸ್ಥಿತವಾಗಿ ಬೇಹದ್ದಿನ ಆತ್ಮಗಳ ಸೇವೆಯ ಶ್ರೇಷ್ಠ ಸಂಕಲ್ಪ ಮಾಡಿ. ಇದೇ ಸಫಲತೆಯ ಸಹಜ ಸಾಧನವಾಗಿದೆ. ತಂದೆ ಹೇಳ್ತಾ ಇದ್ರೆ, ಇಲ್ಲಿ ಯಾರೇ ಆಗಿರ್ಬೋದು, ದೈವಿ ಪರಿವಾರದವರ ಆಗಿರ್ಬೋದು ಅಥವಾ ಅನ್ಯರು ಆಗಿರ್ಬೋದು, ತಂದೆಗೆ ತಂದೆ ಎಲ್ಲ ವಿಶ್ವದಲ್ಲಿರುವಂತಹ ಪ್ರತಿಯೊಂದು ಆತ್ಮಗಳ ತಂದೆ ಆಗಿದ್ದಾರೆ. ನಾವು ಸಹ ಅವರ ಸಮಾನ ಆಗ್ಬೇಕು ಅಂದ್ರೆ ಪ್ರತಿಯೊಬ್ಬರೂ ಸಹ ತಂದೆ ಹೇಗೆ ನೋಡ್ತಾರೋ ಅದೇ ರೀತಿಯಲ್ಲಿ ನಾವು ನೋಡ್ಬೇಕು. ನಮಗೆ ಸದಾ ಉಮ ಉಮಂಗ ಉತ್ಸಾಹ ಸಹ ಇರಬೇಕು. ನಾವು ಸದಾ ಶ್ರೇಷ್ಠ ಸಂಕಲ್ಪಗಳನ್ನೇ ನಾವು ಮಾಡಬೇಕು. ಅದು ಸಹ ಹೃದಯದಿಂದ ಬರಬೇಕು. ಮತ್ತೆ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಮ್ಮದು ನಮ್ಮದೇ ಕೆಲಸ ಕಾರ್ಯಗಳಿರ್ತಾರೆ. ಒಬ್ಬೊಬ್ರು ಉದ್ಯ ಜ ಉದ್ಯೋಗಕ್ಕೆ ಹೋಗ್ತಾ ಇರ್ತಾರೆ, ಅವರು ಒಬ್ಬೊಬ್ರು ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ, ಒಬ್ಬರು ಮನೆಯಲ್ಲೇ ಎಲ್ಲವನ್ನ ನೋಡ್ಕೊಳ್ತಾ ಇರ್ತಾರೆ. ಈ ರೀತಿಯಲ್ಲಿ ನೀವು ಬ್ಯುಸಿ ಆಗಬೇಡಿ. ನೀವು ಆ ಪ್ರವೃತ್ತಿ ಮಾರ್ಗವನ್ನ ಬಿಟ್ಟು ನೀವು ಬೇರೆ ದಿನ ಸ್ಟೇಜ್ಗೆ ಬಂದು ಬಂದು ನೋಡಿ, ಪ್ರತಿಯೊಂದು ಆತ್ಮಗಳನ್ನ ನೋಡಿ. ಬರೀ ನಿಮ್ಮದು ಮಾತ್ರ ನೋಡಬೇಡಿ. ಆ ಲಿಮಿಟೆಡ್ ಆಗಿರ್ತಾರೆ ಅಲ್ಲಿ ಆತ್ಮಗಳು. ನಮ್ಮದೇ ಅಂದಾಗ ಲಿಮಿಟೆಡ್ ಮಾತ್ರ ಇರ್ತಾರೆ ಪ್ರವೃತ್ತಿ ಮಾರ್ಗದಲ್ಲಿ. ಹೀಗೆ ಬೇರೆ ದಿನ ಆತ್ಮಗಳನ್ನ ನೋಡಿ, ಎಲ್ಲ ಆತ್ಮಗಳನ್ನ ನೋಡಿ, ಎಲ್ಲ ಆತ್ಮಗಳನ್ನ ಆತ್ಮಗಳಿಗೂ ಸಹ ವರದಾನವನ್ನ ನೀಡಿ, ಆ ಎಲ್ಲರಿಗೂ ಸಹ ಸ ಒಳ್ಳೆಯ ಶ್ರೇಷ್ಠ ಸಂಕಲ್ಪಗಳನ್ನ ನೀಡಿ. ಎಲ್ಲರೂ ಸಹ ಶಾಂತ ಸ್ವರೂಪ ಆಗಿದ್ದಾರೆ, ಪವಿತ್ರ ಸ್ವರೂಪ ಆತ್ಮಗಳಾಗಿದ್ದಾರೆ, ಪ್ರತಿಯೊಬ್ಬರೂ ಸಹ ಕಲ್ಯಾಣಕಾರಿಯಾಗಿದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಪರಮಾತ್ಮನ ಜ್ಞಾನ ಪ್ರತಿಯೊಬ್ಬರಿಗೂ ಸಿಗ್ತಾ ಇದೆ, ಎಲ್ಲರೂ ಸಹ ಸತ್ಯುಗಿ ಆತ್ಮಗಳಾಗಿದ್ದಾರೆ ಅಂತ ನಾವು ಸಂಕಲ್ಪಗಳನ್ನ ಮಾಡಬೇಕು. ಆ ಥರ ಸಂಕಲ್ಪಗಳನ್ನ ಮಾಡಿದಾಗ ಆ ವೈಬ್ರೇಷನಿಂದ ಅನೇಕ ಆತ್ಮಗಳಿಗೆ ಧೈರ್ಯ ಸಿಗತ್ತೆ, ಶಾಂತಿ ಸಿಗತ್ತೆ, ಪವಿತ್ರತೆ ಬರ್ತಾರೆ. ಅನೇಕ ವಿಕಾರಗಳಿಂದ ಸಂಪೂರ್ಣ ಮುಕ್ತ ಆಗಕ್ಕೆ ಆ ಇದೆಲ್ಲ ಸಂಕಲ್ಪಗಳು ಯೂಸ್ ಆಗತ್ತೆ ಅವರಿಗೆ. ಆ ರೀತಿಯಲ್ಲಿ ಮಾಡ್ತಾ ಹೋಗಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಸಹಜವಾಗಿ ನಾವು ಸಫಲತೆಯನ್ನ ನಾವು ಪಡ್ಕೋಬೋದು. ಯಾವಾಗ ನಾವು ಅನ್ಯರ ಪ್ರತಿಯಾಗಿ ಒಳ್ಳೆಯ ಭಾವನೆಯನ್ನ ಇಟ್ಕೊಂಡಾಗ ಮತ್ತೆ ಅವರಿಗೆ ವೈಬ್ರೇಷನ್ನ ಕೊಡ್ತಾ ಇರಬೇಕು. ಇಡೀ ವಿಶ್ವಕ್ಕೆ ಗ್ಲೋಬಲ್ ನಿಂತ್ಕೊಂಡು ಇಡೀ ವಿಶ್ವದ ಪ್ರತಿಯೊಂದು ಆತ್ಮಗಳಿಗೆ ಸಂಕಲ್ಪಗಳನ್ನ ಕಳಿಸಿ, ಒಳ್ಳೊಳ್ಳೆ ಶ್ರೇಷ್ಠ ಸಂಕಲ್ಪಗಳನ್ನ ಕಳಿಸಿ. ಆವಾಗ ಏನಾಗತ್ತೆ, ನಾವು ಸಹಜವಾಗಿ ಸಫಲತೆಯನ್ನ ಪ್ರಾಪ್ತಿ ಮಾಡ್ಕೋಬೋದು ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನನ್ನಾತ್ಮ ಪರಮಾತ್ಮನ ಪ್ರತಿಯೊಂದು ಖಜಾನೆಯನ್ನ ನಾನು ಸಂಪೂರ್ಣವಾಗಿ ತಂದೆಯ ಶ್ರೀಮತದಂತೆ ನಡೆದು ನಾನು ಪ್ರಾಮಾಣಿಕ ನಂಬಿಕಸ್ಥ ಆತ್ಮ ಆಗಿದ್ದೇನೆ. ನನ್ನ ಸಮಯ, ನನ್ನ ಸಂಕಲ್ಪ, ನನ್ನ ಮಾತು, ನನ್ನ ಕರ್ಮ, ನನ್ನ ಶ್ವಾಸ ಇವೆಲ್ಲವೂ ಸಹ ಸಂಪೂರ್ಣವಾಗಿ ಪರಮಾತ್ಮನ ಇಚ್ಛೆಯಂತೆ ನಡೆಯುತ್ತಿದೆ. ನಾನು ಸದಾ ಸ್ವಮಾನಧಾರಿಯಾಗಿ ಈ ಎಲ್ಲ ಖಜಾನೆಗಳನ್ನು ನಾನು ಉಪಯೋಗ ಮಾಡಿಕೊಳ್ಳುತ್ತಿದ್ದೇನೆ. ಸದಾ ಶ್ರೀಮತದಂತೆ ನಡೆದು ಪರಮಾತ್ಮನ ಈ ವಿಶ್ವ ಕಲ್ಯಾಣದ ಕಾರ್ಯಕ್ಕೆ ನಾನು ಎಲ್ಲ ಖಜಾನೆಗಳನ್ನು ತೊಡಗಿಸಿದ್ದೇನೆ. ನನ್ನ ಸಂಕಲ್ಪ ಸದಾ ಶ್ರೇಷ್ಠ ಸಂಕಲ್ಪವಾಗಿದೆ. ನಾನು ಸದಾ ಪರಮಾತ್ಮನ ಸಮಾನನಾಗಿದ್ದೇನೆ. ಅವರ ಸಂಕಲ್ಪದಂತೆ ನನ್ನ ಸಂಕಲ್ಪ ಸದಾವಿರುತ್ತದೆ. ನಾನು ಸದಾ ಶ್ರೀಮತದಂತೆ ನಡೆಯುತ್ತಿದ್ದೇನೆ. ವ್ಯರ್ಥದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ಸ್ವಚಿಂತನೆಯಿಂದ ನನ್ನನ್ನು ನಾನು ಸದಾ ಪರಿವರ್ತನೆ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಈ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಗೆ ಸಂಪೂರ್ಣ ಸಹಯೋಗ ಸಿಗುತ್ತಿದೆ. ಓಂ ಶಾಂತಿ.